ಇನ್ನು ರಾಜೀವ್ ಗಾಂಧಿ ವಸತಿ ಯೋಜನೆಯ ಫಲಾನುಭವಿಗಳು ನಿನ್ನೆ ಧರಣಿಯನ್ನ ಕೂಡ ಮಾಡಿದ್ದಾರೆ. ಬೆಂಗಳೂರಿನ ಕಾವೇರಿ ಭವನದಲ್ಲಿ ನಿನ್ನೆ ಧರಣಿಯನ್ನ ಮಾಡಿ ಕಳೆದ 10 ತಿಂಗಳಿಂದ ಫಲಾನುಭವಿಗಳಿಗೆ ಮನೆಯನ್ನ ನೀಡಿಲ್ಲ. ಸಾಲ ಮಾಡಿ ದುಡ್ಡು ಕಟ್ಟಿದ್ರು ಕೂಡ ಅವರಿಗೆ ಇನ್ನು ಮನೆಯ ಭಾಗ್ಯ ಕೂಡ ಇನ್ನು ಬಂದಿಲ್ಲ. ಆದ್ರೆ ಕೋಗಿಲು ಅಕ್ರಮ ಒತ್ತುವರಿದಾರರಿಗೆ ರಾಜ್ಯ ಸರ್ಕಾರ ಮನೆಯನ್ನ ನೀಡ್ತಿದೆ ಎಂದು ನಿನ್ನೆ ಏನು ಧರಣಿಯನ್ನ ಕಾವೇರಿ ಭವನದಲ್ಲಿ ನಡೆಸಲಾಗಿದೆ.
ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಮನೆ
ಎಲ್ಲಿ ತನಕ ಹೋರಾಟ? ಭ್ರಷ್ಟ ರಾಜೀವ್ ಗಾಂಧಿ ನಿಗಮಕ್ಕೆ, ಭ್ರಷ್ಟ ರಾಜೀವ್ ಗಾಂಧಿ ನಿಗಮಕ್ಕೆ, ಭ್ರಷ್ಟ ಜಿಬಿ ಅಧಿಕಾರಿಗಳಿಗೆ, ಭ್ರಷ್ಟ ಜಿಬಿ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ಜೈ. ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ. 2018ರವರ ಸರ್ಕಾರದಲ್ಲಿ ಅವರ ಬಜೆಟ್ ನಲ್ಲಿ ಘೋಷಣೆ ಆದಂತ ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆಗೆ 2017ರಲ್ಲಿ ಅರ್ಜಿ ಸಲ್ಲಿಸಿಬಿಟ್ಟು, 3ರಿಂದ 2018ರವರ ಸರ್ಕಾರದಲ್ಲಿ ಅವರ ಬಜೆಟ್ ನಲ್ಲಿ ಘೋಷಣೆ ಆದಂತ ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆಗೆ 2017ರಲ್ಲಿ ಅರ್ಜಿ ಸಲ್ಲಿಸಿಬಿಟ್ಟು ನಾವು ಸಾಲ ಸೂಲ ಮಾಡಿಬಿಟ್ಟು 1 ಲಕ್ಷವನ್ನ ಠೇವಣಿಯನ್ನ ಕಟ್ಟಿರ್ತೀವಿ. ಅದನ್ನ 2020-21ರಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಬಂದಾಗ ಅದನ್ನ ರದ್ದುಪಡಿಸ್ಬಿಟ್ಟು ಅವರು ಮತ್ತೆ ರೀಕಾಲ್ ಮಾಡ್ತಾರೆ. ರೀಕಾಲ್ ಮಾಡಿದಾಗ ಮತ್ತೆ ಅರ್ಜಿ ಸಲ್ಲಿಸ್ತೀವಿ, ಮತ್ತೆ ನಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊತಾರೆ 1 ಲಕ್ಷನ. ನಾವು ಅಮೌಂಟ್ ಅನ್ನ ಪೇ ಮಾಡಿಬಿಟ್ಟು ನಮ್ಮ ಮನೆಯನ್ನ ಬುಕ್ ಮಾಡ್ಕೊತೀವಿ. ಬುಕ್ ಮಾಡ್ಕೊಂಡ ನಂತರ 2021-22ರಲ್ಲಿ ಅಮೃತ ಮಹೋತ್ಸವ ಅಂತ ಒಂದು BBMPನ ವೆಲ್ಫೇರ್ ಸೆಕ್ಷನ್ ಅಲ್ಲಿ ಒಂದು ಪ್ರೋಗ್ರಾಮ್ ಲಾಂಚ್ ಆಗುತ್ತೆ. ಅದರಲ್ಲಿ ಬೆಂಗಳೂರಿನಲ್ಲಿ ವಾಸ ಇರ್ತಕ್ಕಂಥದ್ದು, ಸೈಟನ್ನು ಹೊಂದಿರಬಾರ್ದು, ಮನೆ ಹೊಂದಿರಬಾರ್ದು, ಈ ತರದ ಫಲಾನುಭವಿಗಳಿಗೆ 5 ಲಕ್ಷವನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಸಹಾಯಧನ ಇರುತ್ತೆ. ಅದರಲ್ಲೂ ಅರ್ಜಿ ಸಲ್ಲಿಸಿ ನಾವು ಅದರಲ್ಲೂ ಸೆಲೆಕ್ಟ್ ಆಗಿರ್ತೀವಿ. ಎಲ್ಲ ವೀಕರ್ ಸೆಕ್ಷನ್, ಅಂಗವಿಕಲರು, ಮತ್ತೆ ವಿಧವೆಯರು, ಮಹಿಳೆಯರು, ಮತ್ತೆ ಸೀನಿಯರ್ ಸಿಟಿಸನ್, ಈ ರೀತಿ ವರ್ಗಗಳಿಗೆ ವೀಕರ್ ಸೆಕ್ಷನ್ಗೆ ಅದೊಂದು ಸ್ಕೀಮ್ ಇರುತ್ತೆ. ಅದರಲ್ಲಿ ಆಯ್ಕೆಯಾಗಿ ನಾವು 2022ರಲ್ಲಿ 23ರಲ್ಲಿ ಅರ್ಜಿ ಸಲ್ಲಿಸಿ ಆಯ್ಕೆ ಆಗ್ತೀವಿ. 3 ವರ್ಷ ಇವರು ಯಾವುದೇ ರೀತಿಯ ಸಹಾಯಧನವನ್ನು ಬಿಡುಗಡೆ ಮಾಡಲ್ಲ. 2025 ಮೇ ತಿಂಗಳು 2ನೇ ತಾರೀಕು ಇವರು 5 ಲಕ್ಷವನ್ನ ನಮ್ಮ ನಮ್ಮ ಅಕೌಂಟ್ಗೆ ಜಮೆ ಮಾಡ್ತಾರೆ. ಜಮೆ ಮಾಡಿ 10 ತಿಂಗಳು ಕಳೆದ್ರ ನಂತರ ನಾವು ಮತ್ತೆ ನಮ್ಮ ರಿಮೈನಿಂಗ್ ಅಮೌಂಟ್ ಫಲಾನುಭವಿಗಳ ವಂತಿಗೆ ಉಳಿದಿದ್ದೇನಿದೆ ಅದನ್ನು ಕೂಡ ನಾವು ಪೇ ಮಾಡ್ತೀವಿ, 2.5 ಲಕ್ಷ 3 ಲಕ್ಷನ. ಆದ್ರೂ ಕೂಡ ನಮಗೆ 10 ತಿಂಗಳು ಕಳೆದ ನಂತರ ಇವರು BBMP ಮೇಲೆ, BBMP ಇವ್ರ ಮೇಲೆ ಹೇಳ್ಕೊಂಡು ಒಂದು ಮನೆನೂ ಕೂಡ ನಮಗೆ ಕೊಡಲ್ಲ. ನಾವು ಟೋಟಲಿ 550 ಜನ ಫಲಾನುಭವಿಗಳಿದ್ದೀವಿ. 540-50 ಜನಲ್ಲಿ 2 ಜನ ಫಲಾನುಭವಿಗಳನ್ನ ಮಾತ್ರ ರಿಜಿಸ್ಟ್ರೇಷನ್ ಬಿಡ್ತಾರೆ. ಇವ್ರು ಏನು ಅದ್ರ ಉದ್ದೇಶ ಏನು? ಏನೋ ಇದರಲ್ಲಿ ನಡೆದಿರ್ಬೋದು, ಇದಕ್ಕೆ ಸಂಶಯ ಹುಟ್ಟಿರ್ತಕ್ಕಂಥ ವಿಚಾರ ಹೌದಾ? 2 ಜನ ಫಲಾನುಭವಿಗಳನ್ನ ಮಾತ್ರ ರಿಜಿಸ್ಟ್ರೇಷನ್ ಬಿಡ್ತಾರೆ, ಇನ್ನು ಉಳಿದ್ರೆ ಯಾರನ್ನು ಕೂಡ ನಾವು ಮಾಜೂರು ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತೇಳಿ ನಮ್ಮನ್ನು 10 ತಿಂಗಳಿಂದಲೂ ಕೂಡ ಅಲ್ಲಿಂದ ಇಲ್ಲಿಗೆ ಓಡಾಟ, ಇಲ್ಲಿಂದ ಇಲ್ಲಿಗೆ ಓಡಾಡಿಸ್ತಾ ಇದ್ರೆ ಇದು ಬಸ್ಟ್ ಮೊದಲನೇ ತಪ್ಪು ಇವ್ರದ್ದು BBMP ಅವ್ರದ್ದು. BBMP ಅವರು ಬಿಡುಗಡೆ ಮಾಡಿ 10 ತಿಂಗಳಾದ್ರೂ ಕೂಡ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಾವು ಕೇಳಿದ್ರೆ ಬರೀ ಲಂಚ ಕೇಳ್ತಾರೆ. ಅಲ್ಲಿ GBI ನಲ್ಲಿ ಹೋದ್ರೆ ನಾವೆಲ್ಲಿ ವಾರ್ಡ್ ಮಟ್ಟದಲ್ಲಿ ಮಾಜೂರ್ ಮಾಡಿಸ್ಬೇಕು, ಅಲ್ಲಿ 10,000 ಕೊಡ್ಬೇಕು. ಆಮೇಲೆ ಜೋನ್ಗೆ ಹೋಗುತ್ತೆ, ಜೋನಲ್ಲಿ 10,000 ಕೊಡ್ಬೇಕು. ಅದ್ರ ನಂತರ ಇದಕ್ಕೆ ಬರುತ್ತೆ ಹೆಡ್ ಆಫೀಸ್ಗೆ, ಅಲ್ಲಿಗೆ 10,000 ಕೊಡ್ಬೇಕು. ನಾವು ಬರೀ ಲಂಚನೇ ಕೊಟ್ಕೊಂಡೇ ಬಂದಿದೀವಿ. ನಾವು 10 ತಿಂಗಳಿಂದ ಇವರು ಯಾವುದೇ ಕೂಡ ಲೋನ್ ಯಾವುದೇ ಕೂಡ ನಮಗೆ ಮನೆಯನ್ನ ಹಸ್ತಾಂತರ ಮಾಡ್ಲಿಲ್ಲ. ಇದೇನು ಉದ್ದೇಶ ಇವ್ರದ್ದು? ಇವ್ರು ಯಾವುದೇ ಕೇಳಿದ್ರು ಕೂಡ ಜವಾಬು ಒಬ್ರದಲ್ಲೂ ಉತ್ತರ ಇಲ್ಲ. ಆಗ್ಲೇ ಮಿನಿಸ್ಟ್ರು ಬಂದ್ರು, ಸದ್ಯ ಅಟ್ಲೀಸ್ಟ್ ಅವ್ರು ಇವ್ರು ಕೂತಿದಾರಲ್ಲ, ಏನೋ ವಿಚಾರ ಹಿಂಗಿದೆ ಅಂತ ಕೇಳ್ಬೋದಾಯ್ತು, ಅವರು ಕೂಡ ಗಮನ ಹರಿಸ್ಲಿಲ್ಲ. ಆದ್ರೆ ಎಲ್ಲೋ ಇದ್ದಂತ ಕನ್ನಡಿಗರೇ ಅಲ್ಲ ಅಂತ ಹೇಳ್ತಾರೆ, ಅವ್ರೆಂತ ರೋಹಿಂಗ್ಯಗಳು ಅಂತ ಹೇಳ್ತಾರೆ, ಅವ್ರಿಗೆಲ್ಲ ತಂದು ನಮಗೆ ಮನೆ ಕೊಡ್ತಾರ. ನಾವು ಸ್ವಾಮಿ ದುಡ್ಡು ಕೊಟ್ಟಿದೀವಿ ನಿಮಗೆ, ನಮ್ಮ ವಂತಿಗೆ ಹಣನ ನಿಮಗೆ ಕೊಟ್ಟಿದೀವಿ, 5 ವರ್ಷ ಕಾಯ್ತೀವಿ, ವೋಟರ್ ID ಇದೆ, ವಾಸಸ್ಥಳ ದೃಢೀಕರಣ ಪತ್ರ ಇದೆ, ಎಲ್ಲದೂ ಇದ್ರು ನಮಗೆ ಯಾಕೆ ನಿಮಗೆ ಒಂದು ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಮಾಡ್ತೀರಾ? ನಾವು ನಿಮಗೆ ಮಾಡಿರೋ ಅನ್ಯಾಯ ಏನು? ಓಟ್ ಹಾಕಿದ್ದೆ ತಪ್ಪ ನಿಮಗೆ? ನೀವೆಲ್ಲರೂ ದಯವಿಟ್ಟು ಕೊಡದೆ ಇದ್ರೆ ನಾವು ಹೆಂಗೆ ಈಗ ಬೇರೆ ಬೇರೆ ಎಲ್ಲ ಹೋಗಿದ್ದಾರೆ ಮನೆಗೆ, ನಾವು ಆ ರೀತಿ ಹೋಗಿರ್ಬೇಕಾಗುತ್ತೆ. ನೀವು ಬಹಳ ಹೇಳ್ತಾರೆ ಕಾಂಗ್ರೆಸ್ ಲೀಡರ್ಗಳೆಲ್ಲರೂ ಸಂವಿಧಾನ ಪುಸ್ತಕ ಹಿಡ್ಕೊಂಡು ತೋರಿಸ್ತಾರೆ, ಇದು ಸಂವಿಧಾನ ಇಷ್ಟೇ ಆರ್ಟಿಕಲ್, ಅವರೇ ಸಂವಿಧಾನ ಬರ್ದಿರೋ ರೀತಿ ಮಾತಾಡ್ತಾರೆ. ಆದ್ರೆ ಇಷ್ಟೊಂದು ಜನ ಎಲ್ಲ ಏನು ಅವ್ರಿಗೆ ಮೂಲಭೂತ ಹಕ್ಕಲ್ವಾ ಇದು? ಅದನ್ನ ಕೊಡಬಾರ್ದ ಇವರು? ಸರ್ ಬೆಳಗ್ಗೆ 9:30ರಿಂದ ಬಂದಿದೀವಿ, ಆಫೀಸ್ ತೆಗೆದ್ರಿಂದ ಇದೀವಿ, ಎಲ್ಲ ನಿಮ್ ಕಣ್ಣಿಗೆ ಕಾಣ್ತಾ ಇದೆ, ಎಲ್ಲರೂ ನೋಡಿದಾರೆ, ಇತರೆ ಮೀಡಿಯಾಗಳು ಗಮನಿಸಿವೆ. ಬಿಸ್ಕೆಟ್ ತಿಂದು ನೀರು ಕುಡಿತಾ ಇದೀವಿ. ಅಟ್ಲೀಸ್ಟ್ ಬಂದು ಯಾವತ್ತು ಕೂತಿದ್ರ ಅಂತಲೂ ಕೇಳ್ತಾ ಇಲ್ಲ, ಎಲ್ಲ ಉದ್ದಟತನದಿಂದ ಮಾತಾಡ್ತಾರೆ. ಇಲ್ಲಿ ಜಮೀರ್ ಅವರೇ ಇದ್ರು, ಮೊನ್ನೆ ಸಚಿವರಾದಂತ ಜಮೀರ್ ಅವರು, ಜಮೀರ್ ಸಾಹೇಬ್ರು ಈ ಕಡೆ ಪಕ್ಕದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅಟ್ಲೀಸ್ಟ್ ಈ ಕಡೆ ತಿರುಗೂ ನೋಡ್ಲಿಲ್ಲ. ಹಾಗಾದ್ರೆ ನಾವು ಓಟ್ ಹಾಕಿಲ್ಲ, ನಮ್ಮ ಓಟ್ ಬೇಕಾಗಿಲ್ಲ. ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಅಲ್ಲಿ ಮಾಡ್ಬೇಕಾದ ಕೆಲಸ ಮಾಡ್ಬೇಕು ಹೌದಾ? ಮಿನಿಸ್ಟರ್ ಕರೆಸ್ಬಿಟ್ಟು ಇಬ್ರು ಕೂತ್ಕೊಂಡು ತೀರ್ಮಾನ ಮಾಡ್ಬೋದು. ಯಾರು ತಕ ಹೋಗಿಲ್ಲ ಅಂತ ಬೇಕಾದ್ರೆ ಹೇಳಿ. ಯಾರೋ ಡೆಪ್ಯೂಟಿ CM ಅವ್ರದ್ದು ವಾರ್ಡ್ ಸಭೆ ಮಾಡಿದ್ರು ಅವಾಗೆಲ್ಲ.
ಸರ್, ನಾವು 2016-17ರಲ್ಲಿ ಮುಖ್ಯಮಂತ್ರಿ 1 ಲಕ್ಷ ಮಾಡಿ ಯೋಜನೆಗೆ ಅಪ್ಲೈ ಮಾಡಿದ್ದು. 2020ರಲ್ಲಿ ಅದಕ್ಕೆ ಫಲ ನೀವು ಆಯ್ಕೆ ಆಗಿದ್ದೀರಾ, ದುಡ್ಡು ಕಟ್ಟಿ ಅಂತ 1 ಲಕ್ಷ ಅಂತ ಹೇಳಿದ್ರು. ಇದು ಟೋಟಲ್ ಅಮೌಂಟ್ ಬಂದು 10 ಲಕ್ಷ. 10 ಲಕ್ಷದಲ್ಲಿ 2.5 ಲಕ್ಷ ಬಂದು ಸಬ್ಸಿಡಿ ಹೋಗುತ್ತೆ, 7.5 ಲಕ್ಷ ಉಳ್ಕೊಳ್ಳುತ್ತೆ. ಅದ್ರಲ್ಲಿ 1 ಲಕ್ಷ ಕಟ್ಟಿ ಫಸ್ಟ್ ಅಂತ ಹೇಳಿದ್ರು. ನಾವು 1 ಲಕ್ಷ ತಂದು 2020ರಲ್ಲೇ ಕಟ್ಟಿದೀವಿ, ಅಕೌಂಟ್ ಅಲ್ಲಿ ಅವರಿಗೆ ಕಟ್ಟಿ ಇದ್ ಮಾಡಿದೀವಿ. ಆಮೇಲೆ 2022-23ರಲ್ಲಿ BBMP ಇಂದ ಸಬ್ಸಿಡಿ ಕೊಡ್ತೀವಿ, 6.5 ಲಕ್ಷ ಉಳಿದಿದೆಯಲ್ಲ ಅದಕ್ಕೆ ಅಂತ ಹೇಳಿದ್ರು, 5 ಲಕ್ಷನ. ಅದಕ್ಕೆ ಅಪ್ಲೈ ಮಾಡಿದ್ವಿ, ನಮ್ಗದು ಸೆಲೆಕ್ಷನ್ ಆಯ್ತು. ಸೆಲೆಕ್ಷನ್ ಆದ್ಮೇಲೆ ಮಾಜೂರು ಮಾಡಿದ್ರು ಬಂದು ಎಲ್ಲ ಮಾಜೂರೆಲ್ಲ ಆದ್ಮೇಲೆ ಏಪ್ರಿಲ್ ಮೇನಲ್ಲಿ ನಮ್ಗೆ ದುಡ್ಡು ಬಿಡುಗಡೆ ಆಯ್ತು 5 ಲಕ್ಷ. ನಮ್ಗೆ ಅಕೌಂಟ್ ಅಲ್ಲಿ, ವರ್ಚುವಲ್ ಅಕೌಂಟ್ ಅಲ್ಲಿ 5 ಲಕ್ಷ ಕ್ರೆಡಿಟ್ ಆಯ್ತು. ಟೋಟಲ್ 6 ಲಕ್ಷ ಬಂತು. ಬಂದ್ಮೇಲೆ ಇನ್ನು 1.5 ಲಕ್ಷ ಉಳ್ಕೊಂಡಿತ್ತು ಸರ್. ಇವ್ರ ಮನೆ ಕೊಟ್ಟ ರಿಜಿಸ್ಟ್ರೇಷನ್ ಕರಿತಾವ್ರಲ್ಲ, ಡಿಮ್ಯಾಂಡ್ ನೋಟಿಸ್ ಕೊಡ್ತಾವ್ರಲ್ಲ ಅನ್ನೋದಕ್ಕೋಸ್ಕರ ನಾವು ಹೋಗಿ ಆವಾಸಲ್ಲಿ ಆ ದುಡ್ಡಿಲ್ಲ ಅನ್ಬಿಟ್ಟು ಹೋಗಿ ಆವಾಸಲ್ಲಿ ಹೋಗಿ ಫೈನಾನ್ಸ್ ತಗೊಂಡ್ವಿ, ಲೋನ್ ಮಾಡ್ಸಿದ್ವಿ. ಆ ಆವಾಸ್ ಫೈನಾನ್ಸ್ ಎಷ್ಟು 11.5% ಅಲ್ಲಿ 3-3 ಸಾವಿರ ನಮ್ಗೆ ಲೋನ್ ಬರ್ತಾ ಇದೆ. ಇವ್ರ ಬಂದ್ ಮತ್ತೆ ಬಂದ್ ನಾವ್ ಈ ತರ ಲೋನ್ ಆಗಿದೆಯಲ್ಲ, ನಮ್ಗೆ ರಿಜಿಸ್ಟ್ರೇಷನ್ ಬಿಡಿ ಅಂದ್ರೆ ಏನಂತಾರೆ ಅಂದ್ರೆ, ನಿಮ್ಗೆ ಏನಕ್ಕೆ ಈಗ ನಮ್ಗೆ ಲಿಸ್ಟ್ ಬರ್ಬೇಕು, BBMP ಕಡೆಯಿಂದ ಹೋಗಿ ಅಂತ ಅಲ್ಲಿ ಕೇಳ್ತಾರೆ. BBMP ಹೋಗಿ ಕೇಳಿದ್ರೆ ಅಲ್ಲಿ ಇನ್ನ ನಿಮ್ಗೆ ಕಮಿಟಿಗೆ ಇಡ್ಬೇಕು ಅಂತಾರೆ. ಅದೇ 540 550 ಜನದಲ್ಲಿ ಇಬ್ರನ್ನ ಅವ್ರನ್ನ ಹೆಂಗ್ ಆಯ್ಕೆ ಮಾಡಿದ್ರು ಗೊತ್ತಿಲ್ಲ. ಇವ್ರು ರಿಜಿಸ್ಟ್ರೇಷನ್ ಬಿಟ್ಟು ಅವರು ಲಿಸ್ಟ್ ಕಳ್ಸಿ ಮಾಡಿ ಅವ್ರ ಮನೇಲಿದ್ದಾರೆ. ಅವ್ರಿಗೆ ಕಮಿಟಿ ಇಲ್ವಾ? ಅವ್ರಿಗೆ ಯಾವ ಮಾನದಂಡದಲ್ಲಿ ಕಳ್ಸಿದ್ರು? ನಾವು ನೈಜತೆ ಇದೀವಿ, ಅವರು ನೈಜತೆ ಇದೀವಿ, ಒಟ್ಟಿಗೆ ಅಪ್ಲಿಕೇಶನ್ ಆಗಿದೀವಿ, ಅವ್ರನ್ನ ಹೆಂಗ್ ಬಿಟ್ರು? ಅದ್ರಿಂದ ನಮ್ಗೆ ನಾವ್ 10 ತಿಂಗಳಿಂದ ನಾವು ಕೇಳ್ತಾನೆ ಇದೀವಿ. DCM office, DCM ಹತ್ರ ಹೋಗಿ ಪ್ರೋಗ್ರಾಮ್ಗೆ ಹೋಗಿದೀವಿ, ಕಮಿಷನರ್ ಹತ್ರ ಒಂದ್ 20-30 ಸರಿ ಹೋಗಿದೀವಿ. ಆದ್ರೂ ಅವ್ರ ಏನ್ ಹೇಳ್ತಾರೆ, AC ಅವ್ರ ಹತ್ರ ಎಲ್ಲ ಮಾಡಿ ಮಾಡಿ ಅಂದ್ರು ಅವ್ರು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಲಿಸ್ಟ್ ಕಳಿಸ್ತೀವಿ. ಇವ್ರು ಬಂದ್ರೆ ಅಲ್ಲಿ ಬಂದಿಲ್ಲ ಬಂದಿಲ್ಲ ಅಂತ ನಮ್ಗೆ ಈ ತರನೇ ಹೇಳ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಮ್ಗೆ ತಿರುಗಿಸ್ತಾನೆ ಇದ್ದಾರೆ ಸರ್. ನಮ್ಗೆ ತುಂಬಾ ಕಷ್ಟ ಆಗಿದೆ. ಎಲ್ರಿಗೂ ಕೂಡ ದಿನಗೂಲಿ ಮಾಡ್ತಾ ಇರೋರೆ. ನಮ್ 7.5 ಲಕ್ಷ ಕೂಡ ಅಕೌಂಟ್ ಅಲ್ಲೇ ಇದೆ ಎಲ್ಲ. ನಮ್ಮನ್ನ ನೈಜತೆ ಚೆಕ್ ಮಾಡಿದ್ದಾರೆ, ಮಾಜೂರ್ ಮಾಡಿದ್ದಾರೆ BBMP ಅಮೃತ ಮಹೋತ್ಸವದಿಂದ ಎಲ್ಲ ಆಗಿದ್ರು ಕೂಡ ನಮ್ಗೆ ಇವರು ರಿಜಿಸ್ಟ್ರೇಷನ್ ಬಿಡ್ತಾ ಇಲ್ಲ. ಈಗ ಕೋಗಿಲು ಲೇಔಟ್ ಅಲ್ಲಿ ಇಂಟರ್ನ್ಯಾಷನಲ್ ಯೂಸ್ ಆಯ್ತು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವ್ರಿಗೆ 5 ದಿನದಲ್ಲಿ ಮಾಡ್ತಾ ಇದ್ದಾರೆ. ನಾವ್ 10 ತಿಂಗಳಿಂದ ಇದೇ ರಾಜ್ಯದಲ್ಲಿ ಇದ್ಕೊಂಡು ತಿರುಗ್ತಾ ಇದೀವಿ. ಈ ಆಫೀಸರ್ಗಳು ಕೂಡ ನಮ್ಗೆ ಒಂದು ಏನು ಕೂಡ ಗಮನ ಕೊಡ್ತಾ ಇಲ್ಲ ನಮ್ಗೆ. ಈ ನಿಮ್ಮನ್ನ ಏನು ಅಂತ ನೋಡ್ತಾ ಇಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಗೆ ತಿರುಗ್ತಾರೆ ಅಂದ್ರೆ ನಾವು ನ್ಯೂಸ್ ಮಾಡ್ಬೇಕಾ? ಇಂಟರ್ನ್ಯಾಷನಲ್ ಲೆವೆಲ್ ನ್ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತಾ? ಅಲ್ಲಿವರೆಗೂ ಗೊತ್ತಾಗಲ್ಲ ಸರ್. ನಮ್ದು ಎಲ್ಲಾ ವಂತಿಗೆ ಹಣ ಅಕೌಂಟ್ ಅಲ್ಲಿ ಇದೆ ಸರ್. ಅದ್ರಿಂದ ನಾವು ನೈಜತೆ ಇದ್ದವರು, ದುಡ್ಡಿದೆ, ನಾವೆಲ್ಲ ಕಟ್ಟಿ ಮುಗಿಸಿದೀವಿ. ನಮ್ಗೆ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಲೋನ್ ಕಟ್ಟಕ್ ಆಗ್ತಾ ಇಲ್ಲ. ಅದ್ರಿಂದ ನೀವು ಕೀ ಕೊಟ್ಟು ನಮ್ಗೆ ನಮಗೆ ಮನೆ ಕೊಡೋವರೆಗೂ ನಾವ್ ಈ ಜಾಗ ಬಿಟ್ಟು ಕದ್ಲಲ್ಲ ಸರ್. ನಾವಿಲ್ಲೇ ಇರ್ತೀವಿ, ಏನಾದ್ರೂ ಆಗ್ಲಿ. ಎಷ್ಟೋ ಜನಕ್ಕೆ ಹುಷಾರಿಲ್ಲ, ಹೆಲ್ತ್ ಅಪ್ಸೆಟ್ ಇರುತ್ತೆ, BP sugar ಇರ್ತಾರೆ, ಅವ್ರಿಗೆ ಏನೇ ಆದ್ರೂ ಸರ್ಕಾರನೇ ಜವಾಬ್ದಾರಿ. CM sir ಆಗಿರ್ಬೋದು, ಜಮೀರ್ ಸರ್ ಆಗಿರ್ಬೋದು, ಅವರೇ ಬಂದು ಇದಕ್ಕೆ ಉತ್ತರ ಕೊಡ್ಲಿ. ಅದ ಬೆಳಗ್ಗೆ ಕೂಡ ಬಂದಿದ್ರು ಸರ್, CM ಇದು ಮಿನಿಸ್ಟರ್ ಸರ್, ಅವರು ನಮ್ಮನ್ ಬಂದು ಒಂದ್ ಮಾತು ಕೇಳಿಲ್ಲ, ಏನಾಯ್ತು ಏನು ನಿಮ್ದು ಬಂದು ಅಂತ. ಅವ್ರ ಸಚಿವರು ಇಟ್ಕೊಂಡು ಜನಗೋಸ್ಕರ ಜನ ಅವರು ಓಟ್ ಹಾಕಿರೋದು, ಅವ್ರು ಅದರಿಂದ ಗೆದ್ದಿದ್ದಾರೆ. ಅವ್ರು ಬಂದು ನಮ್ಮನ್ ಕೊಂದ್ ಮಾತಾಡ್ಸಿಲ್ಲ. ಈಗ ಬಂದು ಹೇಳ್ತಾರೆ ಸರ್. ಹೌದು ಸರ್, ಹೌದು, ಜನ ಇದಾರೆ ಅಂತಾನೆ ಅವ್ರು ಹಂಗೆ ಹೊರ್ಟೋದ್ರು. ಅವ್ರಿಗೆ ಏನಂದ್ರೆ ಇವ್ರು ಏನ್ ಮಾಡ್ತಾರೆ, ಇವ್ರಿಗೆ ಏನಾಗುತ್ತೆ, ಇವ್ರು ಇನ್ನೊಂದ್ 10 ವರ್ಷ ತಿರುಗ್ಸಣ, ಅಷ್ಟೊತ್ತಿಗೆ ಮನೇಲೆ ಬಿದೋಗಿರುತ್ತೆ ಸರ್ ನಮ್ಗೆ. ನಾವ್ ಆ ಮನೆಗೆ ಹೋಗೋದಕ್ಕೆ ಈಗ ಸರ್ ಬಂದ್.